ಡಿ ಇವರು ಇಲ್ಲಿ ನಮ್ಮೊಂದಿಗೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ವಂದನೆಗಳು.
ಎಸ್ಪೆಷಲಿ ನಿಮ್ಗೆ ಅನ್ಕೊಂಡು ನನಗೆ ಭಾಳ ಖುಷಿ ಆಯಿತು.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ವಂದನೆಗಳು ಮತ್ತು
ನಾನು ಇನ್ನೂ ಪ್ರಿಪೇರ್ ಆಗಿದ್ರೆ ಇನ್ನೊಂದು ಹತ್ತು ನಿಮಿಷ ಮಾತಾಡ್ತಾ ಇದ್ದೆ. ನಾನು ಹಂಗೆ ಬಂದೆ.
ಒಳ್ಳೆ ಎಮೋಷನಲ್ಲಿ ನಾನು
ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಿದ ಎಲ್ಲ ಮಕ್ಕಳಿಗೆ ವಂದನೆಗಳು. ಪ್ರಾರ್ಥನಾ ಗೀತೆ ಮತ್ತು ದೇಶ ಭಕ್ತಿ ಗೀತೆ ಯನ್ನು ಹಾಡಿದ ವತ್ಸಲಾ ಶ್ಯಾಮಸುಂದರ್ ರವರಿಗೆ ವಂದನೆಗಳು. ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ ಶ್ರೀಮತಿ Deepa Adiga ವಂದನೆಗಳು.
ಮೇಲೆ ಬಂತು.
ನಿಪ್ಮ್ಯಾಟ್ನ ಎಲ್ಲ ಸದಸ್ಯರುಗಳಿಗೆ, ಸಮಾರಂಭಕ್ಕೆ ಸಹಾಯ ಮಾಡಿದ ಎಲ್ಲರಿಗೂ ವಂದನೆಗಳು. ನಿರ್ಮಾಣ್ ಸಮೂಹ ಸಂಸ್ಥೆಯ ಸಂಸ್ಥಾಪಕರೂ ಆದ ಶ್ರೀ ವಿ ಲಕ್ಷ್ಮೀನಾರಾಯಣರವರಿಗೆ ವಂದನೆಗಳು. ಕಡೆಯದಾಗಿ ಇಲ್ಲಿ ನೆರೆದಿರುವ ಸಭಿಕರಿಗೆ ವಂದನೆಗಳು. ಜೈ ಭಾರತ ಮಾತೆ.